ನಾ ಎಂಥ ದುರಾದೃಷ್ಟ ಹೆಂಗಸೇನು, ಎಷ್ಟು ಕಷ್ಟಪಟ್ಟರು ಬೇವ್ರು ಸುರ್ಸ್ ದುಡಿದ್ರು, ಎಲ್ಲರಿಗೂ ಹೆಂಗೆ ಹೆಂಗೆ ಬೇಕು ಹಂಗಂಗೆ ಅಡುಗೆ ಮಾಡಿದ್ರು ಎಲ್ಲರೂ ನನಗೆ ಬೈತಾರೆ. ಯಾರಿಗೂ ಅರ್ಥನೇ ಆಗಲ್ಲ. ಬೆಳಿಗ್ಗೆ ಅಷ್ಟು ಬೇಗ ಹೇಳ್ತೀನಲ್ಲ, ಯಾರಾದರೂ ಹೇಳ್ತಾರ ಆರು ಗಂಟೆಗೆ? ಅಪ್ಪ ಮಗ ಇಬ್ರು ಗೊರಕೆ ಹೊಡೀತಾ ಮಲ್ಗಾರೆ, ನಾವೊಬ್ಳೆ ಎದ್ದು ಮಗುಗೆ ಮ್ಯಾಗಿ ಬೇಕಂತ ಹೇಳಿ ಅದನ್ನು ಮಾಡಿ ಅಪ್ಪಗೆ ಕಡಬೇ ಆಗಬೇಕು. ಅವ್ರು ತಿಂತಾರ ಬೇರೆ, ಅದು ಇಲ್ಲ. ಬೆಳಿಗ್ಗೆ ಎದ್ದು ಕಡ್ಬುಂಡೆ ಕಟ್ಟಿ ಎಂತ ಮಾಡಿದ್ರು ಏನು ಬಂತು ದೇವ್ರೆ, ಅದೇ ಗೋಳು, ಯಾರಿಗೂ ಅರ್ಥನೇ ಆಗಲ್ಲ. ಅಲ್ಲ, ಆ ಪಕ್ಕದ ಮನೆ ಗಿರ್ಚಕ್ಕನ ಮನೇಲಿ ಆ ಅವ್ರ ಗಂಡ ಎಲ್ಲ ಕೆಲಸನೂ ಮಾಡ್ತಾನಪ್ಪ. ಬೆಳಿಗ್ಗೆ ನಾಲ್ಕು ಗಂಟೆಗೆ ತಂಗಳ ಗುಡಿಸ್ತಿದ್ದ. ನಂದು ಒಂದು ಹಣೆ ಬರಹ. ಇದೇ ಗಂಡ ಎಷ್ಟು ಕೆಲಸ ಮಾಡಿದ್ರು ಒಂಚೂರು ನೆಮ್ಮದಿನೂ ಕೊಡಲ್ಲ. ಕಿರಿ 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 ಅಂತಾನೆ ಇರ್ತಾರಪ್ಪ. ನಾ ಎಂತ ತಪ್ಪು ಮಾಡಿದೆ ದೇವ್ರೆ, ಎಂತಕ್ ನಂಗೆ ಈ ಶಿಕ್ಷೆ? ಯಾವ ಜನ್ಮದಲ್ಲಿ ಯಾವ ಪಾಪ ಮಾಡಿದ್ನೇನು, ಇಲ್ಲಿ ಬಂದು ಯಾವ ರೀತಿ ದುಡಿದ್ರು ಒಂಚೂರು ಸಮಾಧಾನ ಅನ್ನೋದೇ ಇಲ್ಲ. ಅಲ್ಲ, ಆ ಗಿರ್ಜಕ್ಕನ ಮನೇಲಿ ಮಕ್ಕಳು ಗಂಡ ಎಲ್ಲ ಎಂತ ಕೆಲಸ ಮಾಡ್ತಾರಂತ ಗೊತ್ತಿಲ್ಲಪ್ಪ. ಒಬ್ರು ಬಿಟ್ಟು ಕೆಲಸ ಮಾಡ್ತಾರೆ, ಅದೇ ಸುಖವಾದ ಹೆಂಗ್ಸ್ ಮಾತ್ರ. ನಾ ಮತ್ತೆ ಅದ್ ಬೇಕು ಇದ್ ಬೇಕು ಅಂತ ಹೇಳಿ ಬೇರೆಯವ್ರ ಮನೆ ಹೆಂಗ್ಸ್ರ ರೀತಿ ಎಂತ ಕೇಳಲ್ಲ. ಅವಾಗಿಂದ ಅದು ಒಂದೇ ತಾಳಿ ಸರ ಇಟ್ಕೊ ಕೂತೀನಿ. ಯಾವತ್ತು ನನಗೆ ಈ ಬಂಗಾರ ಬೇಕು ಅದು ಕೊಡಿಸಿ, ಹೊರಗಡೆ ಹೋಗಿ ಊಟ ಮಾಡೋಣ ಹಂಗೆಂತರೂ ಕೇಳ್ತೀನಾ? ಎಂತಿಲ್ಲ. ಆದ್ರೂ ಎಲ್ಲ ನಂಗೆ ಬೈತಾರಲ್ಲ, ಏನ್ ತಪ್ಪು ಮಾಡಿದ್ನೋ ನಾನು? ಅಲ್ಲ, ಆ ಹೆಂಗ್ಸಾಯ್ತಲ್ಲ ಶಾಂತ, ಅದ್ರ ಗಂಡ ಮನೆಗೆ ಬಂದಿದೇ ಇರಲ್ಲ ಎರಡು ವರ್ಷದ ಹಿಂದೆ, ರೋಡ್ ಮೇಲೆ ಇರ್ತಿದ್ದ. ನಾನು ಮನೇಲೇ ನೋಡಿಲ್ಲ ಯಾವತ್ತು. ಈಗ ನೋಡು, ಒಳ್ಳೆ ಚಂದ ಟಿಪ್ ಟಾಪ್ ರೆಡಿಯಾಗಿ ಕುಡಿಯೋದೆಲ್ಲ ಬಿಟ್ಟು ಹೆಂಡತಿನ ಎಷ್ಟು ಚಂದ ನೋಡ್ಕೊಂತೀಯನೆ. ಅದು ಹೆಂಗ್ಸು ಅದೃಷ್ಟ ಅಂತ ಹೇಳಿದ್ರೆ. ಎಂಥದು ನನ್ನ ಹಣೆ ಬರನೇ ಸರಿ ಇಲ್ಲಪ್ಪ. ಅತ್ಲಾಗಿ ಮಕ್ಕಳಾರು ಎಂತರು ಮಾಡ್ತವ ಎಂತಿಲ್ಲ. ಅವಕ್ಕಾದ್ರೂ ಶನಿವಾರ ಭಾನುವಾರ ಅಂತ ಹೇಳಿ ರಜೆ ಐತೆ, ನಂಗಿದೆಯಾ? ಇಲ್ಲ. ಬೆಳಿಗ್ಗೆ ಏಳುದು, ಅದೇ ಕೆಲಸ ಮಾಡೋದು, ಎಲ್ಲರ ಹತ್ರನೂ ಬೈಸ್ಕೊಳೋದು, ಎಂಥದು ಇದೇ ಆಯ್ತಪ್ಪ ಜೀವನ. ಅಲ್ಲ, ಈ ಕತ್ತಿಗಿಂತ ಹೆಚ್ಚು ದುಡಿತೀನಪ್ಪ, ಆದ್ರೆ ಆ ಕತ್ತಿ ಕೊಡೋದೆಲ್ಲ ನಂಗೆ ಮನೇಲಿ ಯಾರು ಕೊಡಲ್ಲ. ಆ ಹುಡುಕ ನಂಗೆ ತಿರ್ಗ್ಸ್ ಬೈತಾನೆ, ನಾನು ಹೆತ್ತಿದ ಮಗ. ಹ್ಮ್.
ಎಂಥದು ಬೇಜಾರಾಗ್ತದೆ, ಎಂತ ಮಾಡುದಂತ ಗೊತ್ತಾಗಲ್ಲ. ಯಾಕೆ ನನ್ನ ಹೋಟೆಲ್ ಹುಟ್ಟಿದ ಮಕ್ಕಳು ಹಿಂಗೆ ಮಾಡ್ತಾವೋ? ಬೆಳಿಗ್ಗೆ ಮುಂಚೆನೆ ಎಲ್ಲ ನೆನಪಾಗಿ ಬೇಜಾರಾಗ್ತದೆ. ಅಳ್ಬಾರ್ದು ಅಳ್ಬಾರ್ದು ಅಂತ ಹೇಳಿ ಎಷ್ಟು ಎಷ್ಟು ನಾನು ಸಮಾಧಾನ ಮಾಡ್ಕೊಂಡು ಟ್ರೈ ಮಾಡ್ತೀನಿ, ಆಗೋದೇ ಇಲ್ಲ. ಯಾಕೆ ದೇವ್ರೆ ನಂಗೆ ಈ ಕಷ್ಟ ಕೊಟ್ಟಿಯಾ? ಯಾಕೆ? ಇನ್ನು ಎಂತ ಮಾಡಬೇಕು? ನಾ ಮತ್ತೆ ಬೇರೆ ಮನೆ ಹೆಂಗ್ಸ್ ರೀತಿ ಅಲ್ಲ, ಹೇಳುದು ದೇವ್ರ ಮನೆಗೆ ಹೋಗಿ ಕೂರುದು. ಯಾವ ರೀತಿ ಪೂಜೆ ಮಾಡಿದೆ, ಯಾವ ರೀತಿ ಉಪವಾಸ ಮಾಡಿದೆ, ಎಷ್ಟು ವಾರ ಮಾಡ್ತೀನಿ, ಎಂತ ಮಾಡಿದ್ರೆ ಎಂತ ಬಂತು? ಏ ಸಮಾಧಾನ ಇಲ್ಲ ಅಂದ್ರೆ ಎಂತ ಎಂತದು ಜೀವನನೇ ಹಿಂಗಾಯ್ತಪ್ಪ. ನಂಗೆ ನಾನೇ ಸಮಾಧಾನ ಮಾಡ್ಕೊಳೋದು ಮತ್ತೆ ಇಲ್ಲ ಮತ್ತೆ ಇನ್ನೊಂದು ಹರಿಕತೆ ಆಗ್ತದಲ್ಲ, ಅದಕ್ಕಿಂತ ನನ್ನ ಕೆಲಸ ನಾ ಮಾಡ್ಕೊಂಡು ಒಬ್ಳಿ ಇರುವುದೇ ಬೆಸ್ಟು. ಎಂತಾರು ಮಾಡ್ಕೊಂಡ್ಲಿ, ಎಂತೆ ಒಂದೂರು ಎಂತ ಬಂತು, ನನ್ನ ಗಂಡ ನನ್ನ ಮಕ್ಕಳು ಸರಿ ಇಲ್ಲ ಅಂದರೆ.